ಇದನ್ನ ಅಥೆಂಟಿಸಿಟಿ ನೋಡ್ಬೇಕಂತೆ. ನೋಡ್ಕೊಂಡು ಏನಾದ್ರು ಆ ತರ ಇಲಾಖೆಯಿಂದ ಏನಾದ್ರು ತಪ್ಪಾಗಿದ್ರೆ ಅವ್ರು ಯಾರು ಕಾರಣಕರ್ತರೋ ಅವ್ರ ಮೇಲೆ ಆಕ್ಷನ್.
ಮೇನ್ ಎಕ್ಸಾಮ್ಸ್ ಆತಂಕ ಪಡೋಂಥ ಅಗತ್ಯ ಇಲ್ಲ.
ಇಲ್ಲ ಇಲ್ಲಪ್ಪ, ಅದೆಲ್ಲ ಅದು ಇದು physical papers, they are different. ಇದೇನಂದ್ರೆ ಪ್ರಿಪ್ರೇಟರಿನ ತುಂಬಾ ವೇಸ್ಟ್ ಆಗುತ್ತೆ ದುಡ್ಡು. ಆ ಇದಕ್ಕೆ ಏನಂದ್ರೆ ಮುಂಚೆಯಿಂದನೂ ಅಭ್ಯಾಸ ಇದೆ ಇದು, ಈ ತರ ಎಕ್ಸಾಂಪಲ್ಸ್ ಆಗೋದು. ಬಟ್ ಎಲ್ಲಿ ಸೋರಿಕೆ ಆಗ್ತಿದೆ ಅಂತ ಗೊತ್ತಾಗ್ತಾ ಇರಲಿಲ್ಲ. ಈಗ ಅದನ್ನ ಟ್ರ್ಯಾಕ್ ಮಾಡ್ತಾ ಇದ್ವಿ ಕ್ಲೀನ್ ಆಗಿ. ಟ್ರ್ಯಾಕ್ ಮಾಡೋದಕ್ಕೆ ಈಸಿ ಆಯ್ತು. ಬಟ್ ಟ್ರ್ಯಾಕ್ ಮಾಡೋದು ಒಂದೇ ಅಂದ್ರೆ ನಿಜವಾಗ್ಲೂ ಇದು ಅಥೆಂಟಿಕ್ ಇದೆಯಾ ಅಂತ ಅದು ನೋಡ್ಬೇಕು. ನಿಮಗೆ 9 ಗಂಟೆ ಮೇಲೆ ಸೋರಿಕೆ ಅಂತ ಹೇಳಕ್ ಬರಲ್ಲ. 9 ಗಂಟೆಗೆ ಎಕ್ಸಾಮ್ ಇದ್ದಾಗ ಕರೆಕ್ಟ್ ತಾನೆ? 9 ಗಂಟೆ ಒಳಗಾದ್ರೆ ಇದು ಮಾಡ್ಬೇಕು, ಅದನ್ನ ಅಥೆಂಟಿಸಿಟಿ ನೋಡ್ಬೇಕು. ಅದಕ್ಕೆ ನಾ ಹೇಳೋದು, ನೀವು ಮಾಧ್ಯಮದ ಕೇಳಿದ ತಕ್ಷಣ ಗಾಬರಿ ಆಗೋದು ಬೇಡ ಯಾರು. ಅದನ್ನ ಸಿಸ್ಟಮ್ಯಾಟಿಕ್ ಆಗಿ ತಗೊಳ್ತೀವಿ. ಇದನ್ನ ಅವಾಯ್ಡ್ ಮಾಡೋದು ಒಳ್ಳೆಯದು. ಹಂಗೇನಾದ್ರು ಇದ್ರೆ ನಾವು ಬಹಳ ಸ್ಟ್ರಿಕ್ಟ್ ಆಗಿ ಮರ್ಸಿಲೆಸ್ ಆಗಿ
95 ನಂತರ ಅನುದಾನ ಬರ್ತಾ ಇದೆ.
95ರ ನಂತರ ನಾನು ಅವ್ರ ಪರವಾಗಿದ್ದೀನಿ. ಅವರು ರಾಜ್ಯ ಮಟ್ಟದಲ್ಲೂ ಕೂಡ ಎಲ್ಲ ತರದ ಒಂದು ಹೋರಾಟಗಳನ್ನು ಮಾಡಿದ್ರು. ನನಗೂ ಕೂಡ ಆಸೆ ಇದೆ. ಬೆಳಗಾಮಲ್ಲೂ ಕೂಡ ಅವ್ರನ್ನ ಭೇಟಿ ಮಾಡಿದೆ. ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಕಳಿಸಿದ್ದೀನಿ, ಬೇಕಾಗುತ್ತೆ ಅಂತ ಹೇಳಿ. ಅವರು ತರಿಸ್ಕೊಂಡಿದ್ದಾರೆ, ಎಷ್ಟು ಹೊರೆ ಆಗುತ್ತೆ ಏನು ಅಂತ. ಈ ನೆಕ್ಸ್ಟ್ ಬಜೆಟ್ಗೆ ನನಗೆ ವಿಶ್ವಾಸ ಇದೆ, ಈ ಸತಿ ಮಾಡಿಕೊಡ್ತಾರೆ ಅಂತ ಹೇಳಿ ವಿಶ್ವಾಸ ಇದೆ. ಅದು ಮಾಡೋದು ಒಳ್ಳೇದು. ಕನ್ನಡನ ಮಾಧ್ಯಮ ಉಳಿಲಿಕ್ಕೆ ನಮ್ಮ ಸರ್ಕಾರದಿಂದ ಯಾವತ್ತೂ ಕೂಡ ನಾವು ಮಾಡ್ತಾ ಇದ್ದೀವಿ. ಅದಕ್ಕೆ ನಾವೀಗ ಅನುದಾನಿತ ಶಾಲೆಗೆ 2015ರಿಂದ 20ರವರೆಗೂ ಪ್ರಕ್ರಿಯೆಯನ್ನು ಕೂಡ ಶುರು ಮಾಡಿದ್ವಿ. ಹಿಂದೆ ಸರ್ಕಾರದವ್ರು ಯಾರು ರಿಕ್ರೂಟ್ಮೆಂಟ್ ಮಾಡಲಿಲ್ಲ, ಆದ್ರೆ ನಾವೀಗ ಅದನ್ನಾಗಲೇ ಮಾಡ್ತೀವಿ. ಅನುದಾನ ಒಳಪಡಿಸೋದಕ್ಕೂ ಕೂಡ ನಾನು ಮುಖ್ಯಮಂತ್ರಿಗಳು ಏನು ಹೇಳ್ತಾರೆ, ನಂದು ಫಸ್ಟ್ ಅಜೆಂಡಾನೇ ಅದು. ಈ ಸತಿಯ ಬಜೆಟ್ಗೆ ಮೇನ್ ಕೇಳೋದು, ಯಾಕಂದ್ರೆ ಅದು ತುಂಬಾ ಬೇಡಿಕೆಯನ್ನು ಕೂಡ ಈ ಅನುದಾನ ಒಳಪಡಿಸೋದಕ್ಕೆ ಯಾರು ಕಾಯ್ತಾ ಇದ್ದಾರೆ ಅವ್ರ ಬೇಡಿಕೆಗಳು ಕೂಡ ಕಾಯ್ತಾ ಇದ್ದಾರೆ.
ಅಂತ ಏನು ದೊಡ್ಡ ಬಜೆಟ್ ಆಗಲ್ಲ ಅಂತ ಒಂದು ಇದು ಖರ್ಚು ಕೂಡ ಅನುದಾನ ಅಷ್ಟು ಬಜೆಟ್ ಆಗಲ್ಲ.
ಇಲ್ಲ, ಅಷ್ಟೊಂದು ಆಗಲ್ಲ. ಅಷ್ಟೊಂದಂದ್ರೆ ದುಡ್ಡು ದುಡ್ಡೇ, ಬಟ್ ಕನ್ನಡಕ್ಕೋಸ್ಕರ.
ಇಲಾಖೆಯ ಬಜೆಟ್.